ಇರ್ತಕ್ಕಂಥ ಏನಪ್ಪಾ ಅಂತ ಸೃಷ್ಟಿಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡ. ಅವಾಗ ಪರಮಾತ್ಮ ಏನ್ ಮಾಡಿದಪ್ಪ ಅಂತ ಬ್ರಹ್ಮಗ ಸೃಷ್ಟಿ ಕಾರ್ಯ ಕೊಟ್ಟ, ಆ ವಿಷ್ಣುಗೆ ಏನಪ್ಪಾ ಅಂತ ಕೇಳಿದ್ರೆ ಕಾಯುವಂತ ಕೆಲಸ ಕೊಟ್ಟ, ರುದ್ರಗೆ ಲಯಾಕ ಕೆಲಸವನ್ನ ಕೊಟ್ಟ, ಮೂರು ಮಂದಿ ಒಂದು ಕೆಲಸಕ್ಕೆ ಹಚ್ಚಿದಾಗ ಬ್ರಹ್ಮದೇವ ಹೆಂಗ ಈ ಸೃಷ್ಟಿ ಮಾಡ್ಬೇಕಂತ ವಿಚಾರ ಮಾಡಿಕೊಂಡು ಮೊದಲು ಏನಪ್ಪಾ ಅಂತ ಕೇಳಿದ್ರೆ ಬ್ರಹ್ಮದೇವ ಆಗಿರ್ತಕ್ಕಂಥವ ಮೊಟ್ಟ ಮೊದಲು ಏನಪ್ಪಾ ಅಂತ ಕೇಳಿದ್ರೆ ಹುಟ್ಟಿಸಿರ್ತಕ್ಕಂಥ ಆ ಗಂಡ ಮಗ ಯಾರಪ್ಪ ಅಂತ ಕೇಳಿದ್ರೆ ಮನು ಅನ್ನತಕ್ಕಂಥ ಮಗನ ಹುಟ್ಟಿಸಿದ. ಮನು ಅನ್ನತಕ್ಕಂಥ ಮಗನನ್ನ ಹುಟ್ಟಿಸಿದ ತಕ್ಷಣ ಏನ್ ಮಾಡ್ಯಾನಪ್ಪ ಅಂದ್ರೆ ಅದೇ ದಿವಸ ಮನು ಅನ್ನತಕ್ಕಂಥ ಮಗ ಹುಟ್ಟಿಸಿದ ದಿವಸನೇ ಶತರೂಪಿ ಅನ್ನತಕ್ಕಂಥ ಒಬ್ಬ ಹೆಣ್ಮಗನ ಹುಟ್ಟಿಸ್ಯಾನ. ನೀನು ಎಷ್ಟು ದಿವಸ ಕುಡಿಸ್ಯಾರೋ ನಿನ್ನ ಕಡೆ ಬೇರೆ ಪುರಾಣ ತೊಂಬ.
ಏ ಬರಬ್ಬರಿ ಹೇಳ್ಯಾನ ಮಾವ, ಗಪ್ಪಿಡ್ರಿ ಹೂ ಅಂದ್ರಿ ನೀವು, ನಾ ಎಲ್ಲ ಹೇಳ್ತನ. ಯಪ್ಪ, ಚೀಲ ನನ್ನ ಕೈಯಾಗ ಕೊಟ್ಟನು, ಮಕ್ಕಳ ಎಲ್ಲಿ ಹುಟ್ಟಿಸ್ತಾನವ? ನೀವ್ ಹೆಂಗಾರ ಕೇಳ್ತೀರಿ ಅಂತನ್ನ. ಚೀಲ ನನ್ನ ಕೈಯಾಗಿದ್ದ ಮಕ್ಕಳ ಹಿಡಿ ಚೀಲ. ಇದ ಹೇಳ್ತೀನಿ ಕೇಳ್ರಿ, ನೋಡಿ ಹಂಗೈತಿ ಬಿಡ್ತ. ಚೀಲ ನನ್ನ ಕಡೆ ಐತಿ, ಮಕ್ಕಳ ಹಿಡ್ದಾರಂತ ಹೆಂಗ ಮಕ್ಕಳ ಹಿಡಿತಾರೋ?
ಚೀಲ ಕೆಲಸ ದಕ್ಷ ಬ್ರಹ್ಮನಿಂದ ಬಂದೈತೆ, ಅದಕ್ಕಿಂತ ಮೊದಲು ಹುಟ್ಟ್ಯಾವ ಮಕ್ಕಳ.
ಏನ್ ಮಾವ ಸುಮ್ಮನೆ ನೀನ್ ಎಲ್ಲ ಬೇರೆ ಐತಿ. ಹಾ, ಚಾಲ ಮಾಡ್ರಿ. ಏ ದಿಮ್ ಬಾರಿಸ್ಬಾರು. ಯಾವ ಕೈ ಕಡ್ಕೊಂಡ ನೀನ ಬಾರಿಸ್ ಪಾಪ. ಏ ಮೈ ಕೊಡಿಪ್ಪ ಅಲ್ಲಿ.
ಹಲೋ, ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಒಂದು ಪ್ರಶ್ನೆ ಕೇಳ್ತಾನೆ ಒಂದು.
ಕೇಳ್ರಿ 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 ಕೇಳ್ರಿ.
ಬ್ಯಾಡ್ರ.
ಕೇಳ್ರಿ ಕೇಳ್ರಿ.
ಬ್ಯಾಡ್ರಿ. ಶ್ರೀ ನಮ್ಮ ಬಸವೇಶನು, ಶ್ರೀ ನಮ್ಮ ಬಸವೇಶ.